Edens ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬರ್ನಾಯ್ಕ. ಕಡೂರು ತಾಲೂಕಿನ ತಿಮ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬಿವಿಹಟ್ಟಿ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಸುಮಾರು 3 ತಿಂಗಳಿಂದ ಹುಳುಗಳು ಕಂಡು ಬರ್ತಾ ಇದೆ. ನಿವಾಸಿಗಳು ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ. ಗ್ರಾಮದಲ್ಲಿ ಶುದ್ಧ ಘಟಕ ನೀರು ಕೂಡ ಲಭ್ಯವಿಲ್ಲದ ಕಾರಣ ಗ್ರಾಮದವರು ಈ ಟ್ಯಾಂಕ್ ನೀರನ್ನೇ ಕುಡಿದು ಜೀವನವನ್ನ ನಡೆಸ್ತಾ ಇದ್ದಾರೆ. ಆದ್ರೂ ಸಹ ಕಳೆದ 3 ತಿಂಗಳಿಂದ ನೀರಿನಲ್ಲಿ ಹುಳುಗಳು ಬರ್ತಾ ಇರೋದ್ರಿಂದ ನಿವಾಸಿಗಳ ಆರೋಗ್ಯದಲ್ಲಿ ಏರುಪೇರು ಕೂಡ ಉಂಟಾಗ್ತಾ ಇದೆ. ಈ ಗ್ರಾಮವು ತಿಮ್ಲಾಪುರ ಗ್ರಾಮ ಪಂಚಾಯಿತಿಗೆ ಸೇರಿದ್ದು ಅಧಿಕಾರಿಗಳು ಕಂಡು ಕಾಣದಂತೆ ವರ್ತಿಸ್ತಾ ಇದ್ದಾರೆ ಎಂದು ಇದೀಗ ನಿವಾಸಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಬರೀ ಕುಡಿಯೋ ನೀರಲ್ಲಿ ಬರೀ ಹುಳ ಬರ್ತಿದಾವೆ, ನಾವಂತೂ ಕುಡಿಯಕ್ಕಾಗ್ತಿಲ್ಲ.
ಹುಳ ಪಳ ಕುಡ್ದು ಈ ಸಾಯನೆ ನಾವು ಕಾಯಿಗಳು ಬಂದು ಆ ಟ್ಯಾಂಕಿ ತೊಳೆಯಲ್ಲ.
ಬರೀ ಕುಡಿಯೋ ನೀರಲ್ಲಿ ಬರೀ ಹುಳ ಬರ್ತಿದಾವೆ, ನಾವಂತೂ ಕುಡಿಯ.
ಹಾಂ, ಯಾವ ಊರಣ್ಣ?
ನಮ್ಮ ಬಿಟನಲ್ಲಿ ಹೊಟ್ಟೆ.
ಬಿಟನಹಳ್ಳಿ ಒಡ್ರಟ್ಟಿ. ಎಷ್ಟು ದಿನದಿಂದ ಬರ್ತೈತಿ ನೀರು?
ಒಂದು 2-3 ತಿಂಗಳಿಂದ ಇದೇ ನೀರು ಬರ್ತಿದ್ದಾವೆ ಹುಳ.
ಹಾಂ.
ನಾವಾಗ ಟ್ಯಾಂಕ್ ತೊಳೆಯಲ್ಲ, ಏನು ಇಲ್ಲ.
ಹಾಂ.
ಹೇಳಿದ್ರೆ ಕೇಳಂಗಿಲ್ಲ.
ವಾಟರ್ ಮ್ಯಾನ್ಗಳಿಗೆ ಹೋಗಿ ಹೇಳ್ಬೇಕು ತಾನೆ?
ಮೆಂಬ್ರುಗಳು ಕೇಳಲ್ಲ, ಇವರು ವಾಟರ್ ಮ್ಯಾನಿಗೂ ಕೇಳಲ್ಲ, ಏನು ಕೇಳಲ್ಲ,
ಹಾಂ.
ಪಂಚಾಯ್ತಿಯವ್ರು ಏನು ರೆಸ್ಪಾನ್ಸ್ ಮಾಡಲ್ವಾ?
ಏನು ಮಾಡಲ್ವಾ ರೆಸ್ಪಾನ್ಸು?
ಏನು ಮಾಡಂಗಿಲ್ಲ.
ಹ್ಞೂ, ಸರಿ ಆಯಿತು. ಹಾಂ, ಯಾವ ಊರಣ್ಣ?
ನಮ್ಮ ಬಿಟನಲ್ಲಿ ಹೊಟ್ಟೆ.
ಬಿಟನಹಳ್ಳಿ ಒಡ್ರಟ್ಟಿ. ಎಷ್ಟು ದಿನದಿಂದ ಬರ್ತೈತಿ ನೀರು?
ಒಂದು 2-3 ತಿಂಗಳಿಂದ ಇದೇ ನೀರು ಬರ್ತಿದ್ದಾವೆ ಹುಳ.
ಹಾಂ.
ನಾವಾಗ ಟ್ಯಾಂಕ್ ತೊಳೆಯಲ್ಲ, ಏನು ಇಲ್ಲ.
ಹಾಂ.
ಹೇಳಿದ್ರೆ ಕೇಳಂಗಿಲ್ಲ.
ವಾಟರ್ ಮ್ಯಾನ್ಗಳಿಗೆ ಹೋಗಿ ಹೇಳ್ಬೇಕು ತಾನೆ?
ಮೆಂಬರು.
ಮೆಂಬ್ರುಗಳು ಕೇಳಲ್ಲ, ಇವರು ವಾಟರ್ ಮ್ಯಾನಿಗೂ ಕೇಳಲ್ಲ, ಏನು ಕೇಳಲ್ಲ,
ಹಾಂ.
ಪಂಚಾಯ್ತಿಯವ್ರು ಏನು ರೆಸ್ಪಾನ್ಸ್ ಮಾಡಲ್ವಾ?
ಏನು ಮಾಡಲ್ವಾ ರೆಸ್ಪಾನ್ಸು?
ಏನು ಮಾಡಂಗಿಲ್ಲ.
ಹ್ಞೂ, ಸರಿ ಆಯಿತು.
ಹಾಂ, ಯಾವ ಊರಣ್ಣ?
ನಮ್ಮ ಬಿಟನಲ್ಲಿ ವಾಸ.
ಬಿಟನಹಳ್ಳಿ ವಡ್ರಟ್ಟಿ. ಎಷ್ಟು ದಿನದಿಂದ ಬರ್ತೈತಿ ಈ ನೀರು?
ಒಂದು 2-3 ತಿಂಗಳಿಂದ.
ಆನೇಕಲ್ಲಿನಲ್ಲಿ ಹೋರ್ಡಿಂಗ್ ತೆರವು ಕಾರ್ಯ ಎರಡನೇ ದಿನವೂ ಮುಂದುವರೆದಿದ್ದು, ಸರ್ಜಾಪುರ ರಸ್ತೆ, ಚಂದಾಪುರ ರಸ್ತೆ, ಅತ್ತಿಬೆಲೆ ರಸ್ತೆಯ ಆನೇಕಲ್ ರಸ್ತೆ ಹಾಗೂ ಬನ್ನೇರುಘಟ್ಟ ರಸ್ತೆಯಲ್ಲಿ ಹಂತ ಹಂತವಾಗಿ ತೆರವು ಕಾರ್ಯವನ್ನ ಮುಂದುವರಿಸಲಾಗ್ತಾ ಇದೆ ಎಂದು ಅಧಿಕಾರಿಗಳು ಇದೀಗ ಸೂಚನೆಯನ್ನ ನೀಡಿದ್ದಾರೆ. ಅಪಾಯಕಾರಿ ಹೋರ್ಡಿಂಗ್ ಬಗ್ಗೆ ಜಾಗೃತಿ ಮೂಡಿಸುತ್ತಾ ಬಂದಿರುವ ಎಚ್ಚೆತ್ತ ಅಧಿಕಾರಿಗಳು ತೆರವು ಕಾರ್ಯವನ್ನ ಮುಂದುವರೆಸಿದ್ದು, ಇದೀಗ EDENS ವಾಹಿನಿಯ ಜನಪರ ಕಾಳಜಿ ಹಾಗೂ ಅಧಿಕಾರಿಗಳ ದಿಟ್ಟ ನಡಿಗೆ ಸಾರ್ವಜನಿಕರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ.
ಈ ಆನೇಕಲ್ ತಾಲೂಕಲ್ಲಿ ಸ್ವಲ್ಪ ಅರ್ಬನ್ ಏರಿಯಾ ಜಾಸ್ತಿ ಇರೋದ್ರಿಂದ ಅಡ್ವರ್ಟೈಸ್ಮೆಂಟ್ ತುಂಬ ಅವಳಿ ಜಾಸ್ತಿ ಆಗಿತ್ತು. ಇದು ಅನಾಥರೈಸಾಗಿ ಹಾಕಿರೋದಕ್ಕೆ ಏನಾದರೂ ಆಕ್ಸಿಡೆಂಟ್ಸ್ ಆಗಿ ಮತ್ತು ಹೆಚ್ಚು ಕಮ್ಮಿ ಆಗುತ್ತೆ, ಹಂಗಾಗಿ ತೆರವುಗೊಳಿಸಿ ಅಂತ ನಮ್ಗೆ ತುಂಬ ಪ್ರೆಷರು ಮಾಡ್ತಾಯಿದ್ರು. ಆಮೇಲೆ ನಿಮ್ಮ ಮಾಧ್ಯಮಗಳು ಸಹ ಇದ್ರ ಬಗ್ಗೆ ಅನೇಕ ಸುದ್ದಿಗಳು ಮಾಡಿ ತೆರವುಗೊಳಿಸಿ ಅಂತ ರಿಕ್ವೆಸ್ಟ್ ಮಾಡಿದ್ರ ಮೇರೆಗೆ, ಆಮೇಲೆ ಹೈಕೋರ್ಟ್ ಡೈರೆಕ್ಷನ್ಸು ಇತ್ತು ನಮಗೆ. ಸೊ ಇಲ್ಲಿಗಲ್ ಸ್ಟ್ರಕ್ಚರ್ಸ್ ಎಲ್ಲ ತೆಗೀರಿ, ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳೋದಕ್ಕೆ ಸೆಕ್ರೆಟರಿ ಸಾಹೇಬರು, ನಮ್ಮ ಚೀಫ್ ಇಂಜಿನಿಯರ್ ಸಾಹೇಬರು ಅವರು ಒಂದು ಆರ್ಡರ್ ಮಾಡಿ ಎಲ್ಲ ಇಲ್ಲಿಗಲ್ ಎಲ್ಲ ತೆಗಿತೀವಿ ಅಂತ ಒಂದು ಇಂಜಿನಿಯರ್ಸ್ 10 ಜನರ ಇಂಜಿನಿಯರ್ಸ್ ಟೀಮ್ ಮಾಡಿ ನಮ್ಮ SC ಸಾಹೇಬರು 10 ಜನ ಹೋಗಿ ತೆರವುಗೊಳಿಸಿ ಅಂತ ಹೇಳೋದಕ್ಕೆ ನಾವು ಫುಲ್ ಟೀಮು 2 ಟೀಮ್ ಇಟ್ಕೊಂಡಿದ್ದೀವಿ. ಸೊ 3 ಕ್ರೇನ್ ಕೆಲಸ ಮಾಡ್ತಾ ಇದೆ. ಸೊ ಬೆಳಗ್ಗೆಯಿಂದ ನಾವು 3 ತೆಗೆದಿದ್ದೀವಿ. ಬೆಳಗ್ಗೆ ಸ್ಟಾರ್ಟ್ ಮಾಡಿ ಸ್ವಲ್ಪ ಲೇಟ್ ಆಗಿದೆ ಟ್ರಾಫಿಕ್ ಜಾಮ್ ಆಗಿದ್ದರಿಂದ. ಸೊ ಈಗ ಸಾಯಂಕಾಲ 6 ಗಂಟೆವರೆಗೂ ತೆಗಿತೀವಿ. ಆಮೇಲೆ ನಾಳೆನೂ ಕಂಟಿನ್ಯೂ ಮಾಡ್ತೀವಿ. ಎಷ್ಟಿದೆ ಅಷ್ಟು ಕಂಪ್ಲೀಟ್ ತೆಗಿಯೋವರೆಗೂ ಈ ಕಾರ್ಯಾಚರಣೆ ಮುಂದುವರಿಸ್ತೀವಿ. ಯಾರು ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಅವ್ರು ಹಾಕಿರೋರು ನಾವು ಪಂಚಾಯತಿಯಿಂದ ಪರ್ಮಿಷನ್ ಇದೆ ಅಂತ ಹೇಳಿದ್ರು. ಪಂಚಾಯತಿ PDO ಹತ್ರ EO ಹತ್ರ ಎಲ್ಲ ಮಾತಾಡಿದ್ದೀನಿ. ಇಡೀ ತಾಲೂಕಲ್ಲಿ ನಾವು ಯಾವುದೇ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಸ್ಗೆ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿ ನಮ್ಗೆ ಈ ಲೆಟ್ರ್ ಕೊಟ್ಟಿದ್ದಾರೆ. ಆ ಬೇಸಿಸ್ ಮೇಲೆ ಅವರೆಲ್ಲ ಇಲ್ಲಿಗಲ್ ಹಾಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಎಲ್ಲ ತೆರವುಗೊಳಿಸ್ತಾ ಇದ್ದೀವಿ. ನಮ್ಗೆ ಯಾವುದೂ ವಿರೋಧ ಇಲ್ಲ. ಬೆಳಗ್ಗೆ ಬಂದವರು 2 ದಿನ 3 ದಿನ ಟೈಮ್ ಕೊಡಿ ಅಂತ ಅಂದರು, ಇಲ್ಲಪ್ಪ ಟೈಮ್ ಕೊಡೋಕ್ಕಾಗಲ್ಲ.
ಖಾನಾಪುರದ ಮಿನಿ ವಿಧಾನಸೌಧದ ಗೇಟ್ಗೆ ಬೀಗವನ್ನ ಹಾಕಲಾಗಿದೆ. ಇನ್ನ ಕಾಮಗಾರಿ ಹಿನ್ನೆಲೆಯಲ್ಲಿ ಖಾನಾಪುರದ ಮಿನಿ ವಿಧಾನಸೌಧದ ಗೇಟ್ಗೆ ಬೀಗವನ್ನ ಹಾಕಿದ್ದಾರೆ. ಇನ್ನ ಕಚೇರಿಗೆ ಬರುವಂತ, ಕೆಲಸಕ್ಕೆ ಬರುವಂತ ಸಿಬ್ಬಂದಿಗಳಿಗೆ ಏನು ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಅಲ್ಲಿನ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಸಾರ್ವಜನಿಕರಿಗೆ ಕಿರಿಕಿರಿ ಆಗ್ತಾ ಇದೆ. ಇನ್ನ ತಹಶೀಲ್ದಾರ್ ವಾಹನಕ್ಕೆ ಮಾತ್ರ ಕಚೇರಿ ಆವರಣದೊಳಗೆ ಪ್ರವೇಶವನ್ನ ಮಾಡ್ತಾ ಇದ್ದಾರೆ. ಪಾರ್ಕಿಂಗು ಕೂಡ ಸ್ಥಳ ಇಲ್ಲದೆ ಗಾಡಿಗಳು ಎಲ್ಲೆಂದರಲ್ಲಿ ನಿಂತು ಸ್ವಲ್ಪ ಟ್ರಾಫಿಕ್ ಜಾಮ್ ಕೂಡ ಆಗ್ತಾ ಇದೆ. ಇನ್ನ ಪಕ್ಕದಲ್ಲಿ ಸಾರ್ವಜನಿಕ ಆಸ್ಪತ್ರೆ ಇರೋದ್ರಿಂದ ರೋಗಿಗಳಿಗೆ ತೊಂದರೆ ಆಗ್ತಾ ಇದೆ. ನಮಗೆ ಏನೋ ಒಂದು ಕ್ರಮವನ್ನ ಕೈಗೊಳ್ಳಿ ಅಂತ ಇದೀಗ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ವಿಜಯನಗರದ ಕೋಗಳ್ಳಿ ತಾಂಡ ಗ್ರಾಮದಲ್ಲಿ ಅನೈರ್ಮಲ್ಯ ತಾಂಡವ ಆಡ್ತಾ ಇದ್ದು, ಇಲ್ಲಿನ ಮೂಲಸೌಕರ್ಯದಿಂದ ವಂಚಿತರಾದ ಗ್ರಾಮಸ್ಥರು ಅಧಿಕಾರಿಗಳಿಗೆ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ. ಗ್ರಾಮದಲ್ಲಿ ಅನೈರ್ಮಲ್ಯ ರುದ್ರ ತಾಂಡವ ಆಡ್ತಾ ಇದ್ದು, ಯಾವುದೇ ತರಹದ ಮೂಲಭೂತ ಹಕ್ಕು ಸಿಗದೆ ಅಲ್ಲಿನ ಗ್ರಾಮಸ್ಥರು ಪರಿತಪಿಸುವಂತ ಆಗ್ತಾ ಇದೆ ಎಂದು ಇದೀಗ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಕೊಳಚೆಯಲ್ಲಿ ಅಡ್ಡಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಈ ಕಡೆ ವಿಜಯನಗರ ಜಿಲ್ಲೆ ಕೋಗಳಿ ತಾಂಡದಲ್ಲಿ ಯಾವ ರೀತಿಯಾಗಿ ಸಮಸ್ಯೆಗಳು ಎದ್ದು ತಾಂಡವಾಡ್ತಾ ಇದೆ?
ಇಲ್ಲಿ ಟೋಟಲಿ ಯಾವುದೇ ಒಂದು ಅಧಿಕಾರಿಗಳಾಗಲಿ, ಇದು ಗ್ರಾಮ ಪಂಚಾಯತಿಯವರಾಗಲಿ, ಯಾವುದೇ ಕಾರಣಕ್ಕೂ ಈ ರೋಡ್ ಆಗಲಿ ಅಥವಾ ನಮ್ಮ ಕುಡಿಯೋ ನೀರಿಗಾಗಲಿ ಯಾವುದೇ ಸರಬರಾಜಿಗೆ ಎಷ್ಟು ಸರಿ ಹೇಳಿದ್ರು ಕೂಡ ಇಲ್ಲಿ ಬಂದು ಮಾಡ್ತಾ ಇಲ್ಲ ಸರ್ ಅವರು. ಇಲ್ಲಿ ನೋಡು, ಈ ರೋಡ್ ಮೇಲೆ ಏನಾರು ಹೋದ್ರೆ ಈ ರೋಡ್ ಮೇಲೆ ಕ್ಲೀನ್ ಮಾಡಿಸೋರು ದಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರಿಗೆ ಏನು ಹೇಳಿದ್ರು ಕೂಡ ಎಷ್ಟು ಇವ್ರಿಗೆ ಸಾರ್ವಜನಿಕ ಹೇಳಿ ಮೂರ್ ಮೂರು ಸರಿ ಆಯ್ತು. ಆ ಟ್ಯಾಂಕಿ ಹತ್ರ ಕುಡಿಯೋ ನೀರಿಗೆ ನೀರು ಹಿಡ್ಕೊಳಕ್ ಹೋದ್ರೆ ಆ ಬಟ್ಟಿ ತುಳಿಯೋದ್ರ ಒಳಗೆ ಬೀಳುತ್ತಪ್ಪ, ಈ ಕಡೆ ಒಂದ್ ಸ್ವಲ್ಪ ಇದು ಕಟ್ಸ್ರಿ ಅಂತ ಹೇಳಿದ್ರು ಕೂಡ ಅದ್ರ ಮಾಡ್ಕೊಳಕ್ಕಾಗಲ್ಲ ಸರ್ ಅವ್ರು.
ಹ್ಮ್
ಇನ್ನು ಯಾವುದೇ ರೀತಿಯಿಂದ ಎಷ್ಟು ಸಾರಿ ಅವ್ರಿಗೆ ಹೇಳೋದಂತ ಇದು ಆಗುತ್ತೆ ಸರ್ ನಮಗೆ.
ಯಾಕೆ ಸರ್ ಜನರ ಮೇಲೆ ಈ ಅಧಿಕಾರಿಗಳು ಈ ರೀತಿ ನಿರ್ಲಕ್ಷ್ಯ ತೋರಿಸ್ತಾರೆ?
ಸರ್, ಇವರಲ್ಲಿ ಏನಾರ ಒಗ್ಗಟ್ಟು ಇದೆಯೇನೋ ಈ ಪಂಚಾಯತಿಯಲ್ಲಿ ಅಥವಾ ಇಲ್ವೋ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಯಾವುದೇ ನಾವು ಕೇಳಿದ್ರೆ ಇಲ್ಲ PDO ಹಂಗೆ ಹೇಳ್ತಾರೆ, ಅವ್ರ ಹಂಗೆ ಹೇಳ್ತಾರೆ ಅಂತ ಹೇಳಿ ಒಂದು ಕೆಲಸನೂ ಮಾಡಿಸಲ್ಲ ಇಲ್ಲಿ ಬಂದು. ಈ ಉದ್ಯೋಗ ಖಾತ್ರಿ.
ಹ್ಮ್ ಹ್ಮ್ ನಡೆದ ವರದಿಗೂ ಇದು ಇಲ್ಲಿ ಇವತ್ತು ನಡೆಯುವವರೆಗೂ ಯಾವುದೇ ಅಧಿಕಾರಿಗಳು ಸ್ಪಂದನೆ ಮಾಡಿಲ್ವಾ?
ಯಾರ್ಯಾರು ಬಂದಿಲ್ಲ ಸರ್. ಈಗ ನೋಡ್ಬೋದು, ಮಳೆಗಾಲ ಇಲ್ಲ.
ಹ್ಮ್
ಈಗ ಮಳೆ ನಿಂತಿದೆ 2-3 ದಿನದಿಂದ.
ಹ್ಮ್
ಮಳೆ ನಿಂತಿದ್ರು ಈ ಪರಿಸ್ಥಿತಿ ಅಂದರೆ ಮಳೆ ಬಂದ ಮೇಲೆ ಯಾವ ರೀತಿ ಇರುತ್ತೆ ನೀವೇ ಯೋಚನೆ ಮಾಡಿ.
ಹ್ಮ್
ಮಳೆ ಬಂತಂದ್ರೆ ಫುಲ್ ಕೆಸರುಗದ್ದೆ ಆಗಿರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಈ ರೋಡ್ ಓಡಾಡೋಕ್ಕೂ ದಾರಿ ಇರಲ್ಲ. ಆ ಕಲ್ಲುಗಳ ಮೇಲೆ ಓಡಾಡಬೇಕು ಜನ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಅಂತೂ ಓಡಾಡೋಕೆ ಆಗಲ್ಲ, ಆ ರೀತಿ ಕೆಸರುಗದ್ದೆ ಆಗಿರುತ್ತೆ. ಯಾಕಂದ್ರೆ ಇಲ್ಲಿ ಬಂದು ಮಳೆ ನಿಲ್ಲೋದ್ರಿಂದ ಇವ್ರು ಏನು ಮಾಡ್ತಾರೆ, ಮನೆಯವರೆಲ್ಲ ಮಣ್ಣು ಹಾಕ್ಸ್ಬಿಡ್ತಾರೆ.
ಇದೀಗ ಪುಟ್ಟದೊಂದು ಬ್ರೇಕ್ನ ಬಳಿಕ ಸುದ್ದಿ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl correspondence institution, Bharat school of institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ.
Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ಬಳಿಕ EDENS NEWSಗೆ ಮತ್ತೆ ಸ್ವಾಗತ. ಖ್ಯಾತ ಧಾರ್ಮಿಕ ಯಾತ್ರಾ ತಾಣ ಕೇದಾರನಾಥದಲ್ಲಿ ಹೆಲಿಕಾಪ್ಟರ್ ದುರಂತವೊಂದು ಕೂದಲೆಳೆ ಅಂತರದಲ್ಲಿ ತಪ್ಪಿದ್ದು ಎಲ್ಲಾ ಪ್ರಯಾಣಿಕರು ಸುರಕ್ಷಿತವಾಗಿ ಪಾರಾಗಿದ್ದಾರೆ. ಮುಂಜಾನೆ 7 ಗಂಟೆ ಸುಮಾರಿಗೆ ಈ ಘಟನೆ ಸಂಭವಿಸಿದ್ದು, ಹೆಲಿಕಾಪ್ಟರ್ ಸಿರ್ಸಿ ಹೆಲಿಪ್ಯಾಡ್ನಿಂದ ಕೇದಾರನಾಥ್ಗೆ ಟೇಕ್ ಆಫ್ ಆಗಿತ್ತು. ಇನ್ನ ಮಾರ್ಗ ಮಧ್ಯದಲ್ಲಿ ತಾಂತ್ರಿಕ ಅಡಚಣೆ ಉಂಟಾಗಿದ್ದು, ಪೈಲಟ್ ತೆಗೆದುಕೊಂಡ ತ್ವರಿತ ನಿರ್ಧಾರದಿಂದಾಗಿ ದೊಡ್ಡ ಅನಾಹುತ ತಪ್ಪಿದೆ. ಎಲ್ಲರೂ ಸುರಕ್ಷಿತವಾಗಿದ್ದಾರೆ. ಇನ್ನ ಪೊಲೀಸರು ಮತ್ತು SDRF ತಂಡಗಳು ಸ್ಥಳಕ್ಕೆ ಧಾವಿಸಿದ್ದು ಎಲ್ಲ ಪ್ರಯಾಣಿಕರನ್ನ ಸುರಕ್ಷಿತವಾಗಿ ಸ್ಥಳಾಂತರಿಸಿದ್ದಾರೆ.
ಮೈಸೂರು ಅರಮನೆ ಕಚೇರಿ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದ್ದು, ಪಾರ್ಕಿಂಗ್ ಎಂಟ್ರಿಯಲ್ಲಿ ಟಿಕೆಟ್ನಲ್ಲಿ ಅವ್ಯವಹಾರ ನಡೀತಾ ಇದೆ. ಇನ್ನ ಲೆಕ್ಕಕ್ಕೆ ಸಿಗದಂತೆ 4,10,000 ರೂಪಾಯಿ ನಗದು ಕೂಡ ಪತ್ತೆಯಾಗಿರುವಂತದ್ದು. ಏನು ಪ್ರವೇಶ ದ್ವಾರ ಹಾಗೂ ಪಾರ್ಕಿಂಗ್ ಲಾಟ್ ನಲ್ಲಿ ನಗದು ಪತ್ತೆ ಆಗಿದೆ. ಇನ್ನ ಈ ಪತ್ತೆಯಾಗಿರುವ ನಗದು ಅಂದ್ರೆ 4,10,000 ರೂಪಾಯಿಗೆ ಲೆಕ್ಕ ಇಲ್ಲ ಅಂತ ಇದೀಗ ದಾಳಿ ಮಾಡಿದ ಅಧಿಕಾರಿಗಳು ವರದಿಯನ್ನ ಹೇಳ್ತಾ ಇದ್ದಾರೆ. ಏನು ಅವ್ಯವಹಾರ ನಡೀತಾ ಇರುವ ದೂರಿನ ಮೇರೆಗೆ ಇನ್ನು ಹಿನ್ನೆಲೆಯಲ್ಲಿ ಲೋಕಾಯುಕ್ತ SP Sachit ನೇತೃತ್ವದಲ್ಲಿ ಕಾರ್ಯಾಚರಣೆ ಮಾಡಿದ್ದು, ಅಕ್ರಮವಾಗಿ ಬಂದಂತ ಹಣವನ್ನ ಜಪ್ತಿ ಮಾಡಿದ್ದಾರೆ. ಭಾರತದ ಹೆಮ್ಮೆಯ ವಂದೇ ಭಾರತ್ ಎಕ್ಸ್ಪ್ರೆಸ್ ಪೈಲಟ್ನ ಸಮಯ ಪ್ರಜ್ಞೆಯಿಂದ ಹಳಿ ಮೇಲಿದ್ದ ಹಸುವೊಂದನ್ನ ರಕ್ಷಿಸುವ ಸಲುವಾಗಿ ತಕ್ಷಣ ಬ್ರೇಕ್ ಅಳವಡಿಸಿ ಘಟನೆ ಇದೀಗ ಮುಂಬೈನಲ್ಲಿ ನಡೆದಿದೆ. ವೇಗದ ರೈಲು ಎಂದೇ ಖ್ಯಾತಿ ಪಡೆದಿರುವ ವಂದೇ ಭಾರತ್ ಎಕ್ಸ್ಪ್ರೆಸ್ ಚಲಿಸ್ತಾ ಇದ್ದ ವೇಳೆ ದೂರದಿಂದಲೇ ಹಳಿ ಮೇಲೆ ಹಸು ಸಿಲುಕಿರೋದನ್ನ ಪೈಲಟ್ಗೆ ಕಂಡು ಬಂದಿದ್ದು ಬ್ರೇಕ್ ಅಳವಡಿಸಲಾಗಿತ್ತು. ಆದರೂ ರೈಲಿನ ಮುಂಭಾಗದಲ್ಲಿ ಸಿಲುಕಿದ್ದ ಹಸುವನ್ನ ರೈಲು ಹಿಮ್ಮುಖವಾಗಿ ಚಲಿಸುವ ಮೂಲಕ ಹಸುವಿಗೆ ಜೀವದಾನವನ್ನ ನೀಡಲಾಗಿತ್ತು. ಈ ಸಂಪೂರ್ಣ ದೃಶ್ಯ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
बच गई, बच गई।
वो नहीं रहा क्या? बाइक नहीं हो रहा है क्या?
बच गई, बच गई।
वो नहीं रहा क्या? बाइक नहीं हो रहा है क्या?
बच गई, बच गई।
वो नहीं रहा क्या?
ಖಾಸಗಿ ಸ್ಥಳಕ್ಕೆ ನುಗ್ಗಿ ಶೆಡ್ ಅನ್ನು ಧ್ವಂಸ ಮಾಡಲಾಗಿದೆ ಎಂದು ಕಾಂಗ್ರೆಸ್ ಮುಖಂಡನ ಮೇಲೆ ಆರೋಪ ಕೂಡ ಕೇಳಿಬಂದಿದೆ. ಇನ್ನು ಆನೇಕಲ್ ತಾಲೂಕಿನ ಎಲೆಕ್ಟ್ರಾನಿಕ್ ಸಿಟಿ ಖಾಸಗಿ ಲೇಔಟ್ನಲ್ಲಿ ಈ ಘಟನೆ ನಡೆದಿದ್ದು, ಬೆಟ್ಟದಾಸನಪುರ ಪರಮೇಶ್ ಎಂಬುವವರಿಗೆ ಸೇರಿರುವ ಸ್ಥಳ. ಇನ್ನ ಕಾಂಗ್ರೆಸ್ ಮುಖಂಡ ಸುಂದರೇಶ್ ವಿರುದ್ಧ ಇದೀಗ ದೌರ್ಜನ್ಯ ಆರೋಪ ಕೇಳಿಬಂದಿದೆ.
ಕೈ ಹಾಕಿಲ್ಲ ಅಲ್ವಾ?
ಇವ್ನು ತಪ್ಪ ಹಿಂಗೆ ಮಾಡವನಲ್ಲ, ಮಾಡ್ಬೋದಾ?
ನಿಮ್ಮವರಲ್ವಾ?
ನೀವು ಮಾಡ್ಬೋದಾ ಹಿಂಗೆ? ಎಲ್ಲಣ್ಣ ನಮ್ಮರು ಆ ರೋಡಿಗಳು ಕರ್ಕೊಂಡ್ ಬರ್ತಾನೆ, ತುಂಬಿಕೊಂಡು ಹೋಗ್ತಾನಣ್ಣ.
ಸರ್, ಪೊಲೀಸ್ ಸರ್ ಬಂದಿದ್ದಾರೆ. ಸರ್, ಕೊಡ್ಲಾ ಸರ್? ಕೈ ಹಾಕಿಲ್ಲ ಅಲ್ವಾ?
ಇವ್ನು ತಪ್ಪ ಹಿಂಗೆ ಮಾಡವನಲ್ಲ, ಮಾಡ್ಬೋದಾ?
ನಿಮ್ಮವರಲ್ವಾ?
ನೀವು ಮಾಡ್ಬೋದಾ ಹಿಂಗೆ? ಎಲ್ಲಣ್ಣ ನಮ್ಮರು ಆ ರೋಡಿಗಳು ಕರ್ಕೊಂಡ್ ಬರ್ತಾನೆ, ತುಂಬಿಕೊಂಡು ಹೋಗ್ತಾನಣ್ಣ.
ಸರ್, ಪೊಲೀಸ್ ಸರ್ ಬಂದಿದ್ದಾರೆ. ಸರ್, ಕೊಡ್ಲಾ ಸರ್? ಕೈ ಹಾಕಿಲ್ಲ ಅಲ್ವಾ?
ಇವ್ನು ತಪ್ಪ ಹಿಂಗೆ ಮಾಡವನಲ್ಲ, ಮಾಡ್ಬೋದಾ?
ನಿಮ್ಮವರಲ್ವಾ?
ನೀವು ಮಾಡ್ಬೋದಾ ಹಿಂಗೆ? ಎಲ್ಲಣ್ಣ ನಮ್ಮರು ಆ ರೋಡಿಗಳು ಕರ್ಕೊಂಡ್ ಬರ್ತಾನೆ, ತುಂಬಿಕೊಂಡು ಹೋಗ್ತಾನಣ್ಣ.
ಸುರೇಶ್ ಅವರಿಗೆ ದೊಡ್ಡಪ್ಪಂದು ಚಿಕ್ಕಪ್ಪಂದು ಜಾಗ ಆಲ್ರೆಡಿ ಅವರು ಮಾರಾಟ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾನು ಅವರ ಮಕ್ಕಳಿಗೂ ಕೇಳಿದೆ, ಯಾರೋ ಗುಂಡಪ್ಪನವರ ಅಂತ ಶ್ರೀಮನ್ ಗುಂಡಪ್ಪನವರ ಮಕ್ಕಳಿಗೂ ನಾವು ಕೇಳಿದೆ, ಸುರೇಶ್ ಅಣ್ಣವಾಗಲಿ ಸೋಮಣ್ಣನಿಗಾಗಲಿ ಮತ್ತು ರಾಮಚಂದ್ರಣ್ಣ ಅಂತ ಇದ್ದಾರೆ, ಅವ್ರ ಮಕ್ಕಳಿಗೂ ಕೇಳಿದೆ, ಅಣ್ಣ ಈ ಥರ ಈಗ ಆಗಿದೆ, ನಮ್ದು 3 ಕುಂಟೆ ಇದೆ, ಅವ್ರಿಗೆ ವಿಷಯ ತಿಳಿಸ್ತೀನಿ ನಾನು. ತಿಳಿಸಾದ್ಮೇಲೆ ನೋಡಪ್ಪ ನೀನು ಕಾನೂನಾತ್ಮಕ ಮಾಡ್ಕೋ, ನಮ್ದೇನು ಅಬ್ಜೆಕ್ಷನ್ ಇಲ್ಲ, ನಾವು ಆಲ್ರೆಡಿ 17 ಕುಂಟೆ ಇತ್ತು, 17 ಕುಂಟೆ ಮಾರ್ಕೊಂಡಿದ್ದೀವಿ ಅಂತ ಅವರು ನಮಗೆ ಪ್ರೀತಿಯಿಂದ ಹೇಳ್ತಾರೆ. ಆದರೆ ಸುಂದರೇಶ್ನವ್ರದ್ದು ಏನು ಪಾತ್ರ ಇಲ್ಲದೇ ಯಾವುದೋ ಒಂದು 20 ಕುಂಟೆ MR ತೊಗೊಂಬಿಟ್ಟು ಯಾವುದೋ 20 ಕುಂಟೆಗೆ ಕ್ರಯಪತ್ರ ತೊಗೊಂಬಿಟ್ಟು ನಮ್ಗೆ ಆಗಿದೆ ಅಂತ ಹೇಳ್ತಾರೆ. ನೈಜವಾದ ಡಾಕ್ಯುಮೆಂಟೇ ತೋರಿಸಲ್ಲ ಅವರು.
ಬರೀ ಹೋಲ್ಡ್ದು ಅವ್ರಿಗೆ ಆಗಿರೋದು 77ನೇ ಇಸ್ವಿಲಿ ಕ್ರಯ ಆದರೆ ಅವ್ರಿಗೆ 94ರಲ್ಲಿ ಕಂದಾಯ ಇಲಾಖೆಯಲ್ಲಿ MR ಆಗುತ್ತೆ. ಅದಕ್ಕಿಂತ ಬಿಫೋರು ನಮ್ಮ ತಂದೆಗೆ IHR 89, 90ರಲ್ಲಿ ಖಾತೆ ಆಗಿರ್ತಾರೆ 9 ಗುಂಟೆ. ಅದರಂತೆ ಇವತ್ತು ಪಾಣಿ ಬರ್ತಾ ಇದೆ. ಇವರು ಇಲ್ದಿರೋ ಸುಮ್ಮನೆ ಈಗ ಆಮೇಲೆ ಇವರು ಮಾರಾಟ ಮಾಡಬೇಕಾದ್ರೆ ನಮ್ಗೆ ಯಾಕೆ ವಿಷಯ ತಿಳಿಸಿಲ್ಲ? ತಿಮ್ಮಪ್ಪನ ಆಲ್ರೆಡಿ ಪಾಣಿ ಕಾಲಮಲ್ಲಿ ಇರ್ತಾರೆ, ಗುಂಡಪ್ಪನವರು ಇರ್ತಾರೆ ಪಾಣಿ ಕಾಲಮಲ್ಲಿ. ಇವರು ಮಾರಾಟ ಮಾಡಬೇಕಾದ್ರೆ ಅಥವಾ ಅಗ್ರಿಮೆಂಟ್ ಹಾಕಬೇಕಾದ್ರೆ ನಮ್ಗೆ ಯಾಕೆ ವಿಷಯ ತಿಳಿಸಲ್ಲ? ಯಾಕೆ ಒಂದು ಕೋರ್ಟಲ್ಲಿ ಮಾಡ್ಕೊಬೇಕಾದ್ರೆ ನಮ್ಗೆ ಒಂದು ನೋಟಿಸ್ ಕಳ್ಸಲ್ಲ? ಯಾಕೆ ಇನ್ನೀಗೆಲ್ಲ ಮಾಡ್ಕೊತಾರೆ? ಸುರೇಶ್ ಅವ್ರಿಗೆ ದೊಡ್ಡಪ್ಪಂದು ಚಿಕ್ಕಪ್ಪಂದು ಜಾಗ ಆಲ್ರೆಡಿ ಅವರು ಮಾರಾಟ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾನು ಅವ್ರ ಮಕ್ಕಳಿಗೂ ಕೇಳಿದೆ, ಯಾರೋ ಗುಂಡಪ್ಪನವರ ಅಂತ ಶ್ರೀಮಂತ್ ಗುಂಡಪ್ಪನವರ ಮಕ್ಕಳಿಗೂ ನಾವು ಕೇಳಿದೆ, ಸುರೇಶ್ ಅಣ್ಣವಾಗಲಿ ಸೋಮಣ್ಣನಿಗಾಗಲಿ ಮತ್ತು ರಾಮಚಂದ್ರಣ್ಣ ಅಂತ ಇದ್ದಾರೆ, ಅವ್ರ ಮಕ್ಕಳಿಗೂ ಕೇಳಿದೆ, ಅಣ್ಣ ಈ ಥರ ಈಗ ಆಗಿದೆ, ನಮ್ದು 3 ಕುಂಟೆ ಇದೆ, ಅವ್ರಿಗೆ ವಿಷಯ ತಿಳಿಸ್ತೀನಿ ನಾನು. ತಿಳಿಸಾದ್ಮೇಲೆ ನೋಡಪ್ಪ ನೀನು ಕಾನೂನಾತ್ಮಕ ಮಾಡ್ಕೋ, ನಮ್ದೇನು ಅಬ್ಜೆಕ್ಷನ್ ಇಲ್ಲ, ನಾವು ಆಲ್ರೆಡಿ 17 ಕುಂಟೆ ಇತ್ತು, 17 ಕುಂಟೆ ಮಾರ್ಕೊಂಡಿದ್ದೀವಿ ಅಂತ ಅವರು ನಮಗೆ ಪ್ರೀತಿಯಿಂದ ಹೇಳ್ತಾರೆ. ಆದರೆ ಸುಂದರೇಶ್ನವ್ರದ್ದು ಏನು ಪಾತ್ರ ಇಲ್ಲದೇ ಯಾವುದೋ ಒಂದು 20 ಗುಂಟೆ MR ತೊಗೊಂಬಿಟ್ಟು ಯಾವುದೋ 20 ಗುಂಟೆಗೆ ಕ್ರಯಪತ್ರ ತೊಗೊಂಬಿಟ್ಟು ನಮ್ಗೆ ಆಗಿದೆ ಅಂತ ಹೇಳ್ತಾರೆ. ನೈಜವಾದ ಡಾಕ್ಯುಮೆಂಟೇ ತೋರಿಸಲ್ಲ ಅವರು, ಬರೀ ಹೋಲ್ಡ್.
ಈ ಪರಮೇಶ್ವರನ ಹುಡುಗ ಅವನ ಹೆಸರಲ್ಲಿ 3 ಕುಂಟೆ ಆರ್ಡರ್ ಮಾಡ್ಕೊಂಡ್ ಬರ್ತಾನೆ. ಆಮೇಲೆ ಈ ಥರ ಹಣ ನಮ್ದು ಲೀಗಲ್ ಆಗದೆ ನಮ್ಗೆ ತುಂಬ ತೊಂದರೆ ಕೊಡ್ತಾವ್ರೆ ಸೈಟ್ಗಳವರು ಪ್ರಭಾಕರ್ ರೆಡ್ಡಿ ಅಂತ ಹೇಳ್ತಾನೆ. ಸರಿ, ಡಾಕ್ಯುಮೆಂಟ್ ನೋಡ್ತೀನಿ, ಇವನ ಹೆಸರಲ್ಲಿ 3 ಕುಂಟೆ ಇರ್ತದೆ, ಇವನ ಹೆಸರಲ್ಲಿ ಮತ್ತು ಇವ್ರ ಹಣ್ಣು ಮಕ್ಳ ಹೆಸರು ಮತ್ತು ಇವ್ರ ತಾಯಿ ಹೆಸರಲ್ಲಿ ಇರ್ತದೆ. ಸರಿ ಆಯ್ತು ಅಂತೇಳಿ ನಾವು ಸ್ಟೇಷನ್ ಗಮನಕ್ಕೆ ತರ್ತೀರಿ. ಸ್ಟೇಷನ್ಗೆ ಮಾತಾಡಿ ಆಯ್ತು ಮರಿಯಪ್ಪನವ್ರೆ ಇನ್ನೊಂದು ವಾರ ಇದೆ ಅಂತ ಹೇಳ್ತಾರೆ. ಒಂದು ವಾರ ಇರ್ತೀರಿ ಕಾನೂನು ಬದ್ಧವಾಗಿ. ಆಮೇಲೆ ಒಂದು ವಾರ ಆದ್ಮೇಲೆ ಪ್ರಭಾಕರ್ ರೆಡ್ಡಿಗೆ ಫೋನ್ ಹಾಕ್ತಾರೆ ಸಾಹೇಬ್ರು, ಯಾರೂ ಬರಲ್ಲ. ಸರಿ ಆಯ್ತು, ನಾವು ಸೈಲೆಂಟ್ ಆಗಿದ್ದು ಏನು ಮಾಡ್ತೀವಿ, ಒಂದು ಸೆಡ್ ಕಟ್ತೀರಿ ಅವ್ನ ಜಾಗದಲ್ಲಿ, ಬಂದಾಗ ಮಾತಾಡೋಣ ಬಿಡಂತ ಸೆಡ್ ಕಟ್ತೀರಿ. ಸೆಡ್ ಕಟ್ಟಿದಾಗ ಏನಾಗ್ತಾರೆ, ಇದೇ ಸುಂದರೇಶ್ ಬಂದು ACP ಕರ್ಕೊಂಡೋಗಿ ACP ಅವರು ಇಲ್ಲ ಅವ್ರು ಹೇಳಿದ್ದೇನಂದ್ರೆ ಸಾಹೇಬ್ರು ಇನ್ನೊಂದು 3-4 ದಿವಸ ಇದ್ದು ನೋಡಿ ತಿರುಮಠ ಅಂತೇಳಿ ಕಾನೂನು ರೀತಿಯಲ್ಲಿ ಏನಾದ್ರು ಹೋಗ್ರಿ ಅಂತ ಹೇಳಿತ್ತು. ಆ ಸುಂದರೇಶ್ ಏನ್ ಮಾಡ್ತಾನೆ, ಯಾರು ಇಲ್ದಿ ಟೈಮಲ್ಲಿ ನೈಟ್ ಅಂಡ್ ನೈಟೇ ರೌಡಿಗಳು ಕರ್ಕೊಂಡ್ಬಂದು ಸಡ್ಡನ್ ತೆರವು ಮಾಡ್ತಾನೆ. ಆ ತೆರವು ಮಾಡೋ ಟೈಮಲ್ಲಿ ಪಾಪ ಪರಮೇಶ್ ಗೊತ್ತಾಗ್ತದೆ. ಪರಮೇಶ್ ಇಲ್ಲಿ ಬರ್ತಾನೆ ಸಡ್ಡ ಹತ್ರ. ಆ ಟ್ಯಾಕ್ಟಿ ನಂಬರ್ ಇದೆ, ಆ ಹುಡುಗರು ವಿಡಿಯೋ ಫೋಟೋಸ್ ಎಲ್ಲ ಇದೆ. ಅದ್ರಲ್ಲಿ ಒಂದು ಹುಡುಗ ಹೇಳ್ತಾನೆ, ನೀನ್ ತಿಮ್ಮಿದ್ ಬಿಡ್ತೀನಿ, ಸಾಯಿಸ್ಬಿಡ್ತೀನಿ ಸುಂದರೇಶ್ ವಿಚಾರಕ್ಕೆ ಹೋದ್ರೆ ಅಂತ ಹೇಳ್ತಾನೆ. ಆಮೇಲೆ ಸುಂದರೇಶ್ ಈಗ ನನಗೆ ಫೋನ್ ಮಾಡಿ ಹೇಳ್ತಾನೆ, ACP ಸಾಹೇಬ್ರು ಹೇಳಿತು ಅಂತ ಹೇಳ್ತಾನೆ. ಏನು ACP ಸಾಹೇಬ್ರು ದೊಬ್ಬ ಕೇಳಿದ್ರೆ ಇವನ್ಗ? ನಾನು ಸಾಹೇಬ್ರ ಹತ್ರ ಕ್ವಶನ್ ಕೇಳ್ತೀನಿ ಸ್ನೇಹಿತರೆ. ಈ ಪರಮೇಶ್ವರನ ಹುಡುಗ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.